ಎಲ್ಲ ವಿಶ್ವಾಸ ತಗೊಂಡು ಒಬ್ಬ ವಿರೋಧ ಪಕ್ಷ ನಾಯಕರಾಗಿ ಬೆಳಗಾವಿ ಅಧಿವೇಶನ ಆಗಲಿ, ಬೆಂಗಳೂರು ಅಧಿವೇಶನ ಆಗಲಿ, ಮತ್ತು ಯಾವುದಾದ್ರೂ ಮಹತ್ವದ ರಾಜ್ಯದಲ್ಲಿ ಏನಾದರೂ ಭಾಳ ಅತ್ಯಂತ ಸೂಕ್ಷ್ಮವಾದಂಥ ವಿಚಾರಗಳು ಬಂದಾಗ ನಮ್ಮ ಜೊತೆ ಮಾತಾಡಿ ಆರ್ ಅಶೋಕರು ಮಾಡ್ತಾಯಿದ್ದಾರೆ. ಆರ್ ಅಶೋಕರ ಬಗ್ಗೆ ನಮ್ಮದು ಆರೋಪ ಇಲ್ಲ. ಆರೋಪ ಆರ್ ಅಶೋಕರು ಪ್ರಜಾತಾಂತ್ರಿಕವಾಗಿ ಎಲ್ಲ ಶಾಸಕರ ವಿಶ್ವಾಸ ತೊಗೊಂಡು ಮಾಡ್ತಾಯಿದ್ದಾರೆ, ಎರಡು ಮಾತಿಲ್ಲ. ಕೆಲವೊಮ್ಮೆ ಶಾಸಕರಿಗೇನೋ ತಪ್ಪು ಮಾಹಿತಿಯಾಗಿರಬೇಕು, ನಮಗೇನೋ ಅವ್ರ ಬಗ್ಗೆ ಆರ್ ಅಶೋಕ್ ಬಗ್ಗೆ ಯಾವುದೇ ರೀತಿಯ ಅಸಮಾಧಾನ ಅತೃಪ್ತಿ ಇಲ್ಲ.
ಸರ್,
ನಮಗೆ
ಸರ್, ಈಗ ಇನ್ನೊಂದು ನೂರ
ದೆಹಲಿ ದೆಹಲಿ ಭೇಟಿ ಫಲಪ್ರದ ಆಗುತ್ತಾ ಈ ಸಲ?
ರಾಮುಲು ಏನು ಈಗ ಮತ್ತೆ ದೆಹಲಿ.
ನೀವು ಚರ್ಚೆ ಹೋಗ್ತೀರಿ?
ಕಾದು ನೋಡ್ರಲ್ಲ, ನೀವೇನು ಹೊಡಿದು ಹೊಡೀರಿ ಇವತ್ತು ಸಂಜೆ ತನಕ,
ಸರಿ ಸರ್ ಈಗ
ಹಾಂ ಸರ್.
ಮತ್ತೆ ಅಪಮಾನ ಖಚಿತ ನಿರ್ಣಯ ಮಾಡಿಬಿಟ್ಟಿದ್ದಾರೆ, ವಿಜೇಂದ್ರನೇ ಮುಂದುವರಿಸ್ಬೇಕು ಅಂಥೇಳಿ ನೀವು ಏನದ ಲೇಖನ ಹೊಡೀರಿ, ನೀವು ಟಿ ವಿ ಒಳಗೆ ಹೇಳ್ರಿ.
ಹೋಗ್ಲಿ, ನಿಮ್ಮ ಬೆಳವಣಿಗೆ ಹೈಕಮಾಂಡ್.
ನಮ್ಮ ಪ್ರಯತ್ನ ನಾವು ಯಾಕೆ ದಿಲ್ಲಿ ಒಳಗೆ ಆಪ್ ಸರ್ಕಾರ ಬಿತ್ತು, ಭ್ರಷ್ಟಾಚಾರದ ಸಲುವಾಗಿಯೇ ಬಿತ್ತು. ಹಾಲಿ ಮುಖ್ಯಮಂತ್ರಿ ಇದ್ದಾಗ ಯಾರ್ಯಾರು ಭ್ರಷ್ಟಾಚಾರ ಮಾಡಿ ಜೈಲಿಗೆ ಸೇರಾರಲ್ಲ ಅಂಥವ್ರಿಂದ ಪಕ್ಷ ದೂರ ಇಡಬೇಕು ಅನ್ನೋದೇ ನಮ್ಮ ಆಗ್ರಹ. ಹಾಲಿ ಮುಖ್ಯಮಂತ್ರಿ ಇದ್ದಾಗ ಬೆಡ್ಶೀಟ್ ಹಾಕ್ಕೊಂಡು ಹೋದ್ರಲ್ಲ ಜೈಲಿಗೆ, ಕೇಜ್ರಿವಾಲ್ ಹೋದ, ಇಲ್ಲಿ ಒಬ್ರು ಹೋದ್ರಲ್ಲ, ಅಂಥ ಭ್ರಷ್ಟ ನಾಯಕರು ನಮ್ಗೆ ಬೇಡ ಅಂತೇಳಿ ನಮ್ಮ ಹೋರಾಟ ಇದೆ. ನಿಮಗೆ ಬೇಕಾಗಿದ್ದು ವಿಜಯೇಂದ್ರ ಬೇಕಾಗೈತೆ, ನಾವೇನು ಮಾಡೋದು ಮಾಧ್ಯಮದವ್ರಿಗೆ?
ಸರ್ ಈಗ ಲಾಸ್ಟ್ ಕ್ವಶನ್, ಈಗ ಯಡಿಯೂರಪ್ಪ ಅವ್ರಿಗೆ ಒಂದು ಡೆಡ್ಲೈನ್ ಕೊಟ್ಟಿದ್ರು ಸರ್, ಹೌದು ಸರ್, ಸೇಮ್ ಬದಲಾವಣೆ ಆಗ್ತಾರೆ ಅನ್ನೋ ವಿಚಾರಕ್ಕೆ ರಾಜ್ಯಾಧ್ಯಕ್ಷರ ಬದಲಾವಣೆಗೆ ಏನು ಒಂದು ಡೆಡ್ಲೈನ್ ಇದೆ ಸರ್?
ಯಾರು ಡೆಡ್ಲೈನ್ ರೀ?
ಅಂದ್ರೆ ಈಗ ಲಾಸ್ಟ್ ಅಂದರೆ ಅವಾಗ ಹೇಳಿದ್ರಿ ಈ ಡೇಟ್ಗೆ ಚೇಂಜ್ ಆಗ್ತಾರೆ ಅಂತಲೇ ಹೇಳಿದ್ರಿ, ನೀವೇ ಹೇಳಿದ್ರಿ ಸರ್.
ಯಾರು ಹೇಳಿದ್ರಿ? ನಾ ಡೆಡ್ಲೈನ್ ಏನೂ ಬಂದಿಲ್ಲ, ಅದು ಅದು ಪರಿ ಪರಿಶೀಲನೆ ಹಂತದಲ್ಲಿದೆ.
ಇಲ್ಲಿದು ರಾಜ್ಯಾಧ್ಯಕ್ಷರು.
ಅದು ಪರಿಶೀಲನೆ ಆದ ಮೇಲೆ ತಮಗೆ ತಿಳಿಯಪಡಿಸಲಾಗುವುದು.
ಈಗ ರಾಮುಲು ರಾಜ್ಯಾದ್ಯಂತ ಹೋರಾಟ ಮಾಡ್ತೀವಿ, ಒಡದ ಮನಸ್ಸುಗಳನ್ನ ಒಂದು ಮಾಡ್ತೀವಿ ಅಂತ ಹೇಳ್ತಾರೆ.
ಒಳ್ಳೇದಲ್ರಿ, ರಾಮುಲು ಒಳ್ಳೆ ವಿಚಾರ ಮಾಡ್ಯಾರ. ಶ್ರೀರಾಮುಲು ಹೇಳಿದ್ದು ನಾನು ಸ್ವಾಗತ ಮಾಡ್ತೇನೆ. ಒಡೆದ ಮನಸ್ಸುಗಳು, ಕೆಟ್ಟ ಲಫಂಗರು, ಭ್ರಷ್ಟರು ಇರುವಂಥ ಕಾರ್ಯ ಏನು ನೇ ನೇತಾರರು ಅವರನ್ನು ದೂರ ಮಾಡ್ತೀನಿ ಅಂತ ಏನು ಹೇಳ್ಯಾರ, ಒಳ್ಳೇದು. ನಾನು ಶ್ರೀರಾಮುಲು ಅವರು ಇದಕ್ಕೆ ಸಂಪೂರ್ಣ ಬೆಂಬಲ ಇದೆ.
ದೂರ ಮಾಡ್ತೀವಿ ಅಂತ ಹೇಳಿ ಎಲ್ಲ ಒಗ್ಗಟ್ಟು ಮಾಡಿ ಹೋಗ್ತೀವಿ, ಮತ್ತೆ ಅಧಿಕಾರ ತರ್ತೀವಿ ಇಲ್ಲಿ ಅಂತ ಹೇಳಿದ್ದಾರೆ ದೆಹಲಿ ರೀತಿ.
ಹೌದು, ಏನು ಒಳ್ಳೆಯದೇ ಅಲ್ಲ.
ಒಂದಾಗಿ ಹೋಗ್ತಾರೆ ಸರ್ ಹಂಗಾರೆ?
ಹಾಂ, ನಮ್ಮ ಪಕ್ಷದ ಹೈಕಮಾಂಡ್ ಒಂದಾಗಿ ಹೋಗ್ಬೇಕು.
ಒಂದಾಗಿ ಹೋಗ್ತಾರೆ?
ನಾವು ಭ್ರಷ್ಟರನ್ನ ಟಾಲರೇಟ್ ಮಾಡೋದಿಲ್ಲ, ಕುಟುಂಬ ರಾಜಕಾರಣದಿಂದ ದೂರ ಮಾಡ್ತೀವಿ ಅಂತ ಹೇಳಿ ಅವ್ರು ಹೇಳ್ತಾರೆ, ನಾವು ಒಂದಾಗಿ ಹೋಗ್ತೀವಿ.
ಸರ್, ಕಾರ್ಯಕರ್ತರು ತುಂಬಾ ಅಂದ್ರೆ ಬಿಜೆಪಿ ಕಾರ್ಯಕರ್ತರು ಒಂದು ರೀತಿ ಗೊಂದಲದಾಗಿದ್ದಾರೆ, ಬೇಸರದಲ್ಲಿದ್ದಾರೆ.
ಏನೂ ಗೊಂದಲ ಇಲ್ಲರಿ.
ಹಾಂ, ಯಾಕಂದ್ರೆ ನಾಯಕ
ನೀವು ಗೊಂದಲದಾಗ ಇದ್ದೀರಿ ಮಾಧ್ಯಮದವರು, ನೀವು ಭಯಂಕರ ಕನ್ಫ್ಯೂಷನ್ದಾಗ ಇದ್ದೀರಿ. ಯಾರ ಪಟ್ಟಕ್ಕನೇ yathnal ಆಗಿದ್ರೆ ನಮ್ಮದು ಎಲ್ಲ ಮರ್ಯಾದೆ ಹೋಗ್ತೈತಲ್ಲ, ನೀವು ಹೇಳಿರ್ತೀರಲ್ಲ, ಯತ್ನ ಇವನು ವಿಜೇಂದ್ರ ತೆಗೆಯುವಂಥ ತಾಕತ್ತು ಯಾರಿಗೂ ಇಲ್ಲ, ರಾಜಾ ಹುಲಿ. ಪಟಕನೇ yathnal ಅಥವಾ ಸಿದ್ದೇಶ ಅಥವಾ ಶ್ರೀರಾಮುಲು ಆಗಿಬಿಟ್ರೆ ನಿಮ್ಮದು ಎಲ್ಲ ಅಂಕಿ. ನೀವು ಒಮ್ಮೆ ಸರ್ವೆ ಮಾಡ್ತಿರಲ್ಲ, ಹಾಂ, ಕರ್ನಾಟಕದಲ್ಲಿ ಬಿ ಜೆ ಪಿ ನೂರ ನಾಲ್ಕು ಬರ್ತಾವ ಅಂತ ಹೇಳ್ತೀರಿ, ಅರವತ್ತು ಬತ್ತು.
ಹಾಂ ಹಾಂ
ಹಿಂಗೆ ನೀವು ಸರ್ವೆ ಯಾಕಂದ್ರೆ ನೀವು ವಿಜೇಂದ್ರ ಕಡೆನೇ ಸ್ವಲ್ಪ ಹೆಚ್ಚು ಒಲವು ಇರ್ತದೆ.
ಅಲ್ಲ, yathnal ರೇಸ್ ಇದ್ದಾರೆ ಸರ್ ಹಂಗಾರೆ ರಾಜ್ಯಾಧ್ಯಕ್ಷ ರೇಸ್ನಲ್ಲಿ yathnal.
ಹಾಂ, yathnal ಯಾಕೆ ರೇಸ್ನಾಗಿಲ್ಲ? ಪ್ರ ಮುಖ್ಯಮಂತ್ರಿಗೂ ರೇಸ್ನಾಗದೀನಿ, ಅಧ್ಯಕ್ಷಗೂ ರೇಸ್ನಾಗದೀನಿ. ನಾ ಏನು ಲೂಟಿ ಮಾಡಿಲ್ಲ, ಎತ್ತಿ ಹಾಕಿಲ್ಲ, ಯಾರು ಮನೆ ಮುರಿದಿಲ್ಲ, ಪಕ್ಷ ವಿರೋಧಿ ಚಟುವಟಿಕೆ ಮಾಡಿಲ್ಲ.
ಈಗ
ಯಾರು ಪಕ್ಷ ವಿರೋಧಿ ಚಟುವಟಿಕೆ ಮಾಡ್ಯಾರ ಅವರು ದಾವಣಗೆರೆ ಒಳಗೆ ಸೋಲ್ಸಿದವ್ರು ಯಾರು? ಬೀದರ್ನಾಗ ಸೋಲ್ಸಿದವ್ರು ಯಾರು? ಹಾಂ, ತುಮಕೂರ್ನಾಗ ನಮ್ಮ ಇದೇ ಸೋಮಣ್ಣವ್ರು ಸೋಲ್ಸ್ಲಿಕ್ಕೆ ಏನೇನು ಮಾಡ್ಯಾರ ಎಲ್ಲ ಸೋಮಣ್ಣವ್ರು ಹೇಳ್ಯಾರಲ್ಲ ಒಮ್ಮೆ. ನೋಡ್ರಿ, ಯಾರು ಪಕ್ಷ ವಿರೋಧ ಮಾಡ್ಯಾರ ಎಲ್ಲ ಗುರ್ತೈತಿ. ಇದ್ರ ಮ್ಯಾಗ ನಾವು ಹೋರಾಟ ಮಾಡ್ತೀವಿ.
ಇವತ್ತು ಸಂಜೆ ಸಭೆ ಇದೆ ಸರ್, ಇಲ್ಲಿ ಏನಾದ್ರು ಸಭೆ ಮಾಡ್ತಾರೆ ಸರ್ ಸಂಜೆ?
ಸೋಮಣ್ಣ ಇವರು
ಎಲ್ಲಿ
ಇಲ್ಲಿ ಏನೋ ಸಭೆ ಅದ ಸರ್ ಇಲ್ಲಿ.
ಸಿ ಎಂ.
ಏನಿಲ್ಲ, ಸೀದಾ ನಮ್ಮ ವಾಲ್ಮೀಕಿ ಸಮಾಜದ ಕಾರ್ಯಕ್ರಮ ಮುಗಿಸಿ ಸೀದಾ ಏರ್ಪೋರ್ಟಿಗೆ ಹೋಗ್ತೀವಿ.
ಬೊಮ್ಮಾಯಿ ಅವರು
ಏರ್ಪೋರ್ಟ್ ಡೆಲ್ಲಿ ಸರ್.
ಹ್ಞೂ
ಬೊಮ್ಮಾಯಿ ಅವರು ಈಗ ಏನೋ ಸೋಮಣ್ಣ ಅವ್ರ ಹೆಸರೇನೋ ಸೂಚನೆ ಮಾಡಿದ್ದಾರೆ ಅಲ್ಲಿ ಒಬ್ಬ ರಾಷ್ಟ್ರೀಯ ನಾಯಕರಿಗೆ ಅಂತೇಳಿ.
ಏ ಗೊತ್ತಲ್ರಪ್ಪ, ಬೊಮ್ಮಾಯಿಯವ್ರು ಏನು ಮಾಡ್ಯಾರೋ ಏನಿಲ್ಲೋ ಅದು ನಮ್ಗೆ ಗುರ್ತೈತಿ, ಅದು ನಮಗೆ ಗುರ್ತೈತಿ.
ರಾಜ್ಯಾಧ್ಯಕ್ಷ ಈಗ ಅದೊಂದು ಟೀಮ್ ಆಗಿದೆ ಅಲ್ಲ ಸರ್ ಈಗ.
ನಮ್ಮ ಮುಂದೆ ಏನು ಬೊಮ್ಮಾಯಿಯವರು ನಾವು ಏನು ಚರ್ಚೆ ಮಾಡೀವಲ್ಲ, ತಟಸ್ಥತಿಲ್ಲ. ಈ ತಟಸ್ಥ ಗುಂಪು ಪರಿವರ್ತನೆಯಾಗಿ ಮತಾಂತರ ಆಗಿ ಅದು ಭಾರತೀಯ ಜನತಾ ಪಾರ್ಟಿ ನಿಷ್ಠಾವಂತ ಗುಂಪಾಗಿದೆ.
ಪರಿವರ್ತನೆ ಆಗಿದೆ.
ಭ್ರಷ್ಟ ಕುಟುಂಬದ ವಿರುದ್ಧ ಹೋರಾಟ ಮಾಡುವಂಥ ಗುಂಪಾಗಿದೆ. ನೀವು ತಟಸ್ಥ ಪಟಸ್ಥ ಬಂದ್ ಮಾಡಿರಿ. ಇದನ್ನಾರು ಹೊಡಿತೀರೋ ಏನು ಇದಕ್ಕೂ ವಿಜೇಂದ್ರ ಕೇಳಿ ಹೊಡಿತೀರೋ ನೋಡ್ರಿ.
ರಾಜ್ಯದಲ್ಲಿ yathnal ಸರ್ಕಾರ.